ಕೌಡ್ಲೆ ಗ್ರಾಮ ಪಂಚಾಯತಿ ಸದಸ್ಯ ನಾನು, ಈ ವಾರ್ಡನ್ನು ಪ್ರತಿನಿಧಿಸ್ತೀನಿ. ಈ ಬಸ್ ಸ್ಟ್ಯಾಂಡಿಗೆ ಇಲ್ಲಿ ಸಾವಿರ ಸಾವಿರಾರು ಜನ ದಿನನಿತ್ಯ ಓಡಾಡ್ತಾ ಇರ್ತಾರೆ. ಹಾಗಾಗಿ ಸುಮಲತಾ ಮೇಡಮ್ ಅವರ ಗ್ರಾಂಟ್ ಅನುದಾನದಲ್ಲಿ ಐದು ಲಕ್ಷ ರೂಪಾಯಿನ ಖರ್ಚು ಮಾಡಿ ಇಲ್ಲಿ ಬಸ್ ಶೆಲ್ಟರ್ನ ನಿರ್ಮಿಸಲಾಗಿತ್ತು. ಏಕಾಏಕಿ ಪಂಚಾಯತ್ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿನಲ್ಲಿ ನಿರ್ಮಾಣ ಆಗಿತ್ತು. ಆ ನಿರ್ಮಾಣ ಆಗಿದಂತ ಸಂದರ್ಭದಲ್ಲಿ ಇವರು ಪಂಚಾಯತಿಯವರು ನನ್ನ ವಾರ್ಡ್ ಆಗಿದ್ರು ನನ್ನ ಗಮನಕ್ಕೂ ಕೂಡ ತರದೇನೆ ಏಕಾಏಕಿ ರೆಸಲ್ಯೂಷನ್ ಮಾಡಿಕೊಂಡು ಇಲ್ಲಿ ಪಂಚಾಯತಿ ಬಿಲ್ಡಿಂಗ್ ಕಟ್ತೀನಿ ಅಂತ ಅಂದ್ಬಿಟ್ಟು ಇದು ಸರ್ವೆ ನಂಬರ್ ಐನೂರ ನಲವತ್ತೊಂದು ಆಗಿದ್ರು ಕೂಡ ಈಗ ಸಂಬಂಧಪಟ್ಟ ಡಿ ಸಿ ಅವ್ರಿಗೆ ಮತ್ತೆ ಸಿ ಇ ಅವ್ರಿಗೆ ಎಲ್ರಿಗೂ ನಾನು ದೂರನ್ನು ದಾಖಲಿಸಿದ್ರು ಕೂಡ ಆ ದೂರಿನ ಪ್ರತಿನಿಧಿಗಳು ಪಿ ಡಿ ಅವರಿಗೆ ತಲುಪಿದ್ರು ಕೂಡ ಯಾವುದೇ ಒಂದು ಲೆಕ್ಕಿಸ್ತಾರೆ. ಇವತ್ತು ನಾನು ಬೆಳಿಗ್ಗೆ ಬಂದು ನೋಡಿದಾಗ ಅಧ್ಯಕ್ಷ ಮತ್ತೆ ಗಟ್ಟಳ್ಳಿ ಮೆಂಬರ್ ಮನು ಅವರು ನಿಂತ್ಕೊಂಡು ಜೆ ಸಿ ಬಿನಲ್ಲಿ ಇದನ್ನೆಲ್ಲನೂ ಧ್ವಂಸ ಮಾಡಿದ್ದಾರೆ. ಇದು ಐದು ಲಕ್ಷ ರೂಪಾಯಿ ಸಾರ್ವಜನಿಕವಾಗಿ ಇಲ್ಲಿ ಕುತ್ಕೊಳ್ಳಿಕ್ಕೆ ಒಂದು ವ್ಯವಸ್ಥೆ ಇಲ್ಲದೆ ಇರೋದ್ರಿಂದ ಇದು ತುಂಬಾ ನೆಸೆಸರಿ ಇತ್ತು. ಇವರು ಯಾವುದೇ ದುಡ್ಡನ್ನು ಕಬಳಿಸೋ ಉದ್ದೇಶದಿಂದ ಪಂಚಾಯತಿ ಬಿಲ್ಡಿಂಗ್ ಕಟ್ತೀನಿ ಅನ್ನೋ ಉದ್ದೇಶಕ್ಕೆ ಹಿಂದೆಗಡೆ ನೋಡಿ ಟಾಯ್ಲೆಟ್ ಇದೆ, ಅಲ್ಲಿಂದ ಹತ್ತಡಿ ಮುಂದಕ್ಕೆ ಪಿಟ್ಟಿದೆ. ಪಿಟ್ಟಿದ್ರೆ ರೋಜ್ ರೋಡ್ ಮಾರ್ಜಿನ್ ಇಂದ ಆರು ಮೀಟರ್ ಬಿಟ್ಟು ಕಟ್ಟಬೇಕು ಅನ್ನೋ ವಿವೇಚನೆ ಇದ್ರೂ ಕೂಡ ಇದು ಯಾವುದೇ ಅಲಿಲೇಷನ್ ಆಗಿರ್ತಕ್ಕಂಥದ್ದಾಗ್ಲಿ ಗ್ರಾಮ ಠಾಣಾ ಜಾಗ ಅಲ್ಲಿ ಅಲ್ಲದೆ ಇದ್ರೂ ಕೂಡ ಹಣನ ದುರುಪಯೋಗ ಪಡಿಸ್ಕೋಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನಮ್ಮ ಮಾನ್ಯ ಕೃಷಿ ಸಚಿವರಾದ ಚಲುವರಾಯಸ್ವಾಮಿ ಅವರಿಗೆ ಮುಜುಗರ ಮಾಡಬೇಕು ಅಂತ ಅಂದ್ಬಿಟ್ಟು ಅವ್ರ ಗಮನಕ್ಕೆ ತರದೇ ಕೂಡ ಈ ಕಾರ್ಯಕ್ರಮವನ್ನು ಮಾಡಿ ಅವ್ರಿಗೆ ಅವಮಾನ ಮಾಡಬೇಕು ಅಂತ ಅನ್ಕೊಂಡು ಇದೊಂದು ಕಾರ್ಯಕ್ರಮವನ್ನು ಮಾಡಿ ಇದನ್ನ ಧ್ವಂಸ ಮಾಡಿದ್ದಾರೆ. ಇಲ್ಲಿ ಕುಡಿಯೋ ನೀರಿನ ಘಟಕ ಇತ್ತು, ಅದನ್ನು ಕೂಡ ಆ ಕಡೆಗೆ ಬದಲಾವಣೆ ಮಾಡಿಕೊಂಡು ಸುಮಲತಾ ಅವರಿಗೆ ಇವಾಗ ನಿನ್ನೆ ಅವರ ಪಿ ಎಸ್ ಅವ್ರ ಹತ್ರ ಮಾತಾಡಿದ್ದೀವಿ ಸರ್. ಅವರು ಎಸ್ ಪಿ ಅವರಿಗೆ ಮತ್ತೆ ಡಿ ಸಿ ಅವರಿಗೆ ಮಾತಾಡ್ತೀನಿ ಅಂತ ಅಂದ್ಬಿಟ್ಟು ಹೇಳಿದ್ದಾರೆ. ಹೌದು ಸರ್, ಹಿಂದೆ ಕೇಳ್ಕೊಂಡು ತುಂಬಾ ಅನಿವಾರ್ಯ ಇದೆ ಮೇಡಮ್, ಬೇಕೇ ಬೇಕು ಅಂತ ಅಂದ್ಬಿಟ್ಟು ತುಂಬಾ ರಿಕ್ವೆಸ್ಟ್ ಮಾಡಿಕೊಂಡು ಮಾಡಿಸಿದಂತ ಒಂದು ಇದು ಸರ್ ಅವರು. ಮತ್ತೆ ಅಂಬರೀಷ್ ಅವ್ರ ನೆನಪಿಗೋಸ್ಕರ ನಮ್ಮೂರಲ್ಲಿ ಯಾವ ಎಂ ಪಿಗಳು ಕೂಡ ಏನೂ ಮಾಡಿರ್ಲಿಲ್ಲ. ಇದೊಂದು ಅನುದಾನ ಇರಲಿ, ನಮ್ಗೆ ದಯವಿಟ್ಟು ಇದನ್ನ ಮಾಡ್ಕೊಡಿ ಅಂತ ಬಂದಾಗ ಅವರು ಅದನ್ನ ಓಲೈಕೆ ಮಾಡಿ ನಮಗೆ ಆಯ್ತು ಅಂತ ಹೇಳ್ಬಿಟ್ಟು ಮನದಟ್ಟು ತ್ವರಿತವಾಗಿ ಮಾಡಿಕೊಟ್ರು. ಪಾಪ ಅವರು ಹಂತದ ಕೊನೆ ಹಂತದಲ್ಲಿ ಅವರೇ ಕೂಡ ಬಂದು ಅವರ ಇನಾಗ್ರೇಷನ್ ಕೂಡ ಅವರೇ ಬಂದು ಮಾಡುವಂಥದ್ದು ಹೋದಂಥ ಪ್ಲೇಸ್ ಇದು. ಆದ್ರೆ ಇವತ್ತು ಅವ್ರಿಗೆ ಅವಮಾನ ಮಾಡಬೇಕು ಅನ್ನೋ ಉದ್ದೇಶಕ್ಕಾಗಿ ಇದನ್ನ ತೆರವು ಮಾಡಿದ್ದಾರೆ ಸರ್. ಸರ್, ರಾಜಕೀಯ ಏನೂ ಇಲ್ಲ, ಪಂಚಾಯತಿ ದುಡ್ಡನ್ನ ದುರುಪಯೋಗ ಮಾಡ್ಕೋಬೇಕು ಅನ್ನೋ ಇಂಟೆನ್ಷನ್ ಅಷ್ಟೇ. ಪಂಚಾಯತಿ ದುಡ್ಡನ್ನು ದುರುಪಯೋಗ ಮಾಡ್ಕೋಬೇಕು ಅನ್ನೋ ಉದ್ದೇಶಕ್ಕೆ ಇವ್ರಿಗೆ ಅಲ್ಲದೇ ಇರೋ ಜಾಗದಲ್ಲಿ ಪಂಚಾಯತಿ ಲಿಮಿಟ್ಗೆ ಬರೋದಿಲ್ಲ, ಇವ್ರು ಪಂಚಾಯತಿಯವ್ರ ಜಾಗನೂ ಅಲ್ಲ ಇದು, ಆದ್ರೂ ಕೂಡ ಅಲ್ಲಿ ಮಾಡ್ತೀನಿ ಅಂತ ಅಂದ್ಬಿಟ್ಟು ಕೆಲವು ಉದ್ದೇಶಪೂರ್ವಕವಾಗಿ ಕೆಲವರು ದುಡ್ಡನ್ನ ಕಬಳಿಸೋ ಉದ್ದೇಶಕ್ಕೆ ಅವರ ಮೆಂಬರ್ಗಳನ್ನಾಗ್ಲಿ ಅಧ್ಯಕ್ಷರಾಗ್ಲಿ ಎತ್ಲಿ ಕೊಟ್ಟು ಈ ಒಂದು ಕೆಲಸವನ್ನ ಮಾಡಿಸಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿತ್ತು. ಈಗ ಈಗ ನೋಡಿ, ಸಾರ್ವಜನಿಕರು ಕುತ್ಕೋಬೇಕು ಅಂತಾನೆ ಅವ್ರವ್ರ ಅಂಗಡಿ ಹತ್ರ ಕುತ್ಕೊಳ್ಳುವಂತ ಪರಿಸ್ಥಿತಿಗೆ ತಂದಿಕ್ಕಿದ್ದಾರೆ. ಮತ್ತೆ ಇಲ್ಲಿ ತಂದಂತ ಮೆಟೀರಿಯಲ್ಗಳನ್ನ ಯಾವನೋ ಒಬ್ಬ ಮೆಂಬರು ಅವ್ರ ತಗೊಂಡೋಗಿ ಸುರ್ಕೊಂಡಿದ್ದಾನೆ ಅಂತಂದ್ರೆ ಪಂಚಾಯತಿ ಎಲ್ಲಿ ತನಕ ಬಂದಿದೆ, ಇದು ಏನ್ ಸಂಸ್ಕೃತಿ ಇದು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಸಿ ಪ್ರೇಮ್ ಕುಮಾರ್ ಅಂತ ಅಂದ್ಬಿಟ್ಟು ಸರ್, ಕೌಂಡೆ ಗ್ರಾಮ ಪಂಚಾಯತಿ ಸದಸ್ಯ.